ಎಲ್ಲರಿಗೂ ನಮಸ್ಕಾರ. ಆರೋಗ್ಯ ಮತ್ತು ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ನಾನು ಮೊನ್ನೆ ಶುಗರ್ ಬಗ್ಗೆ, ಸಕ್ಕರೆ ಕಾಯಿಲೆ ಬಗ್ಗೆ ನಾನೊಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋ ಅಪ್ಲೋಡ್ ಮಾಡಿದ ಮೇಲೆ ಸುಮಾರು ಜನರು ಕ್ವಶನ್ನ ಕಮೆಂಟ್ ಮೂಲಕ ತಿಳಿಸಿಲ್ಲ, ನಾರ್ಮಲ್ ಆಗಿ ಕೇಳ್ತಾ ಇದ್ರು. ಶುಗರ್ ಬಂದ ಮೇಲೆ ನೀವು ಡಯಟ್ ಬಂದ್ಬಿಟ್ಟು ವಾಕಿಂಗ್ ಹೇಳಿದ್ರಿ, ವಾಕಿಂಗಲ್ಲೇ ನಾವು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ವಾ ಅಂತ ಕೇಳ್ತಿದ್ರು. ಸೊ ಫಸ್ಟ್ ಸ್ಟೇಜಲ್ಲಿ ನಾನು ಹೇಳ್ದಂಗೆ ಅದರಲ್ಲೂ ಕೂಡ ಹೇಳಿದ್ದೀನಿ, ಇವಾಗ ಮತ್ತೆ ಹೇಳ್ತಾ ಇದ್ದೀನಿ. ಫಸ್ಟ್ ಸ್ಟೇಜಲ್ಲಿ ಬಂದ್ಬಿಟ್ಟು ನಾವು ವಾಕಿಂಗಲ್ಲೇ ಕಂಟ್ರೋಲ್ ಮಾಡ್ಕೊಳ್ಳೋದು, ಫುಡ್ಡಲ್ಲೇ ಕಂಟ್ರೋಲ್ ಮಾಡ್ಕೊಳ್ಳೋದು. ನಾನು ಹೇಳಿದ್ದನ್ನ ಸೀತಾಫಲದ ಎಲೆ ಮತ್ತು ಚೇಪೆ ಹಣ್ಣಿನ ಚಿಗುರೆಲೆಯಿಂದನೇ ಕಂಟ್ರೋಲ್ ಮಾಡ್ಕೊಳ್ಬೋದು. ಅದು ನಿಮ್ಮ ಕ್ಯಾಪಬಲ್, ನೀವು ಎಷ್ಟು ಪ್ರಯತ್ನ ಪಟ್ಟು ಇದು ಮಾಡ್ತೀರೋ ಅದಕ್ಕೆ ಸಂಬಂಧಪಟ್ಟಿರೋದು. ಇನ್ನೊಂದು ಏನಪ್ಪಾ ಅಂತಂದ್ರೆ, ಒಂದ್ ವೇಳೆ ನಾವು ಟ್ಯಾಬ್ಲೆಟ್ಸ್ ತಗೊಳ್ದಿರ ಮುಂದುವರಿಬೋದಾ, ಟ್ಯಾಬ್ಲೆಟ್ ತಗೊಂಡಿಲ್ಲ ಅಂತಂದ್ರೆ ನಾವು ಲೈಫ್ ಲಾಂಗ್ ಟ್ಯಾಬ್ಲೆಟ್ ತಗೊಳ್ಬೇಕಾ ಅನ್ನೋ ಒಂದು ಕ್ವಶನ್ ಮಿಕ್ಕಿದೆ ಕೆಲವರಿಗೆ. ಅದಕ್ಕೆ ಕ್ಲಾರಿಟಿ ಇವತ್ತು ನಾನು ಕೊಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಶುಗರ್ ಸೆಕೆಂಡ್ ಸ್ಟೇಜ್ ಮೇಲೆ ಪರಿವರ್ತನೆ ಆದ್ಮೇಲೆ, ಅಂದ್ರೆ ಸೆಕೆಂಡ್ ಸ್ಟೇಜ್ ಮೇಲೆ ಹೋದ್ಮೇಲೆ ಯೂರಿನಲ್ಲಿ ಬ್ಲಡ್ ಅಲ್ಲಿ ಜಾಸ್ತಿ ಅನ್ನೋದು ಯಾವಾಗ ಕಾಣಿಸ್ಕೊಳ್ಳುತ್ತೋ, doctor must and should tablets ತಗೊಳ್ಬೇಕು ಅಂತ ಹೇಳ್ತಾರೋ ಅವಾಗ ಖಂಡಿತವಾಗ್ಲೂ ನೀವು ತಗೊಂಡು ಡಯಟ್ ಮಾಡಿ, ಮಾತ್ರೆಗಳನ್ನ ತಗೊಂಡು ಡಯಟ್ ಮಾಡ್ಕೊಂಡು ಕಂಟ್ರೋಲ್ ಮಾಡ್ಕೊಂಬನ್ನಿ, ಅದು ಕಂಟ್ರೋಲ್ ಆಗ್ತಾ ಹೋಗುತ್ತೆ. ನೀವು ಒಂದ್ ವೇಳೆ ಇಲ್ಲ ಟ್ಯಾಬ್ಲೆಟ್ ತಗೊಳ್ದಿರ ಹಾಗೆ ಕಂಟ್ರೋಲ್ ಮಾಡ್ಕೊಂತೀನಿ ಅಂತಂದ್ರೆ ಸೆಕೆಂಡ್ ಸ್ಟೇಜ್ ಬಂದು ಕಂಟ್ರೋಲ್ ಮಾಡೋದಿಕ್ಕೆ ಆಗಲ್ಲ. ಆಲ್ಮೋಸ್ಟ್ ಬ್ಲಡ್ ಮತ್ತೆ ಯೂರಿನಲ್ಲಿ ಜಾಸ್ತಿ ಆಗಿರೋದ್ರಿಂದ. ಸೊ ನೀವೇನ್ ಮಾಡ್ಬೇಕು ಅಂತಂದ್ರೆ, ಮುಂದಕ್ಕೆ ಏನಾಗುತ್ತೆ ಅಂತಂದ್ರೆ, ಟ್ಯಾಬ್ಲೆಟ್ ತಗೊಂಡೆ ನಾನು ಹಿಂಗೆ ಕಂಟ್ರೋಲ್ ಮಾಡ್ತೀನಿ, ವಾಕ್ ಮಾಡ್ತಾ ಇದ್ದೀನಲ್ಲ, ಬೇಕಾಗಿಲ್ಲ, ನಾವು ಸೀತಾಫಲದ ಎಲೆ ಚಿಗುರಲ್ಲಿ ಕಂಟ್ರೋಲ್ ಮಾಡ್ಕೊಂತೀವಿ, ಏನು ಆಗಲ್ಲ ಅಂತ ಆ ಥರ ಮೈಂಡ್ ಸೆಟ್ ಏನಾದರೂ ಇದ್ರೆ, ಟ್ಯಾಬ್ಲೆಟ್ ತಗೊಳಕ್ ಇಷ್ಟ ಇಲ್ಲ, ಲೈಫ್ ಲಾಂಗ್ ತಗೊಬೇಕು ಅಂತ ಅನ್ಕೊಳ್ಳೋರ್ಗೆ ಇದೊಂದು ಚಿಕ್ಕ ಮಾಹಿತಿ. ಏನು ಅಂತಂದ್ರೆ, ಬರ್ತಾ ಬರ್ತಾ ಯಾವಾಗ ಶುಗರ್ ಲೆವೆಲ್ನ ನಾವು ಕಂಟ್ರೋಲ್ ಮಾಡಕ್ ಆಗ್ತಿಲ್ವೋ ಅವಾಗ ನಮ್ಮ ಬಾಡಿಯಲ್ಲಿ ಲಿವರ್ ಲಿವರ್ ಅಲ್ಲಿ ನಮ್ಗೆ ಇನ್ಸುಲಿನ್ ಅನ್ನೋದು ಜಾಸ್ತಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ, ಜಾಸ್ತಿ ಪ್ರೊಟೆಕ್ಷನ್ ಪ್ರೊಡಕ್ಷನ್ಸ್ ಆಗ್ತಾ ಹೋಗುತ್ತೆ. ಸೊ ನಾವು ಯಾವುದೇ ಕಾರಣಕ್ಕೂ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ ಒಂದು. ಮತ್ತೆ ಅದು ಕಿಡ್ನಿ ಮೇಲೆ ಒತ್ತಡ ಬೀಳ್ತಾ ಇರುತ್ತೆ. ಕಿಡ್ನಿ ಮೇಲೆ ಒತ್ತಡ ಬೀಳ್ತಾ ಇದ್ದಾಗ ಒಂದೊಂದು ಸ್ಲೋ ಆಗಿ ಗೊತ್ತಾಗಲ್ಲ ನಮ್ಗೆ. ಯಾವಾಗ ಕಿಡ್ನಿ ಮೇಲೆ ಒತ್ತಡ ಬೀಳ್ತಾ ಇರುತ್ತೆ ಅವಾಗ ಕೈಕಾಲು ಊತಗಳು, ಒಂಥರ ರೆಸ್ಟ್ಲೆಸ್ನೆಸ್, ಅನ್ಕಾನ್ಶಿಯಸ್, ಮೂರ್ಛೆ ಹೋಗೋದು, ತಲೆ ಸುತ್ತ ಬೀಳೋದು, ಇದಕ್ಕಿದ್ದಂಗೆ ಬೆವರಿಳಿಯೋದು, ಇವೆಲ್ಲ ಸ್ಟಾರ್ಟ್ ಆಗುತ್ತೆ. ಮತ್ತೆ ಕೆಲವರಿಗೆ ಡಯಾಬಿಟಿಕ್ ಫುಟ್ ಅಂತ ಕರಿತೀವಿ ನಾವು. ಡಯಾಬಿಟಿಕ್ ಅಂದ್ರೆ ಶುಗರ್ ಅಲ್ಲಿ ಕಾಲ್ಗಳಿಗೆ ಇದ್ದಕ್ಕಿದ್ದಂಗೆ ಬೊಬ್ಬೆಗಳು ಬರುವಂತದ್ದು. ಇದು ಸುಮಾರು ಜನರಲ್ಲಿ ನಾವು ನೋಡ್ತಾ ಇರುವಂತದ್ದು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ರೀಸೆಂಟ್ ಆಗಿ ನಾನು ಒಬ್ರು ಕಾಲಲ್ಲಿ ನೋಡಿದೆ, ಡಯಾಬಿಟಿಕ್ ಫುಟ್ ಆಗಿತ್ತು. ಡಾಕ್ಟರ್ಸ್ ಹೇಳಿದ್ರು ಚೆನ್ನಾಗಿ ಡ್ರೆಸ್ಸಿಂಗ್ ಮಾಡಿ ಇದು ಮಾಡಿ ಕಂಟ್ರೋಲ್ ತಗೊಂಬನ್ನಿ ಅಂತಂದ್ರೆ, ಅವ್ರದ್ದು ಏನು ನೆಗ್ಲಿಜೆನ್ಸ್ ಇತ್ತೋ ಗೊತ್ತಿಲ್ಲ, ಎಲ್ಲ ಕರೆಕ್ಟಾಗಿ ಮಾಡ್ತಾ ಇದೀವಿ ಅಂತಂದ್ರು ಗೊತ್ತು, ಅಷ್ಟು ಮಾತ್ರ ಗೊತ್ತು. ಬಟ್ ನಾವು ಈಗ ಅವರ ಸಿಚುವೇಶನ್ ಏನು ಅಂತಂದ್ರೆ ಕಾಲ್ನ ಹಾಫ್ಗೆ ತೆಗ್ದಿದ್ದಾರೆ. ಸೊ ಈ ತರ ಸಿಚುವೇಶನ್ಸ್ ಕೂಡ ಬರುತ್ತೆ. ಯಾಕೆ ಕಾಲ್ನ ಹಾಫ್ ಅಲ್ಲಿ ತೆಗಿತಾರೆ ಅಂತಂದ್ರೆ, ಒಂದ್ ವೇಳೆ ಗ್ಯಾಂಗ್ರೀನ್ಗೆ ತಿರ್ಕೊಂಡು ಅದು ಪೂರ್ತಿ ಕಾಲೇ ತಿಂದ ಹಾಕುವಂತ ಪರಿಸ್ಥಿತಿ, ಮೂಳೆ ಎಲ್ಲ ತಿಂದಾಕುವಂತ ಪರಿಸ್ಥಿತಿ ಬರುತ್ತೆ. ಸೊ ಅದಕ್ಕೋಸ್ಕರ ಕಾಲ್ನ ಎಷ್ಟಕ್ಕೆ ಎಷ್ಟು ಇದಿಲ್ಲ, ರಕ್ತ ಸಂಚಲನೆ ಇಲ್ಲ, ಆಗ್ತಿಲ್ಲ, ಗ್ಯಾಂಗ್ರೀನ್ಗೆ ತಿರುಗ್ತಾ ಇದೆ ಅಂತ ನೋಡ್ಕೊಂಡು ಡಾಕ್ಟರ್ಸ್ ಚೆಕ್ ಮಾಡ್ಕೊಂಡು ತೆಗಿತಾರೆ. ಸೊ ನೀವು ಅಲ್ಲಿವರೆಗೂ ದಯವಿಟ್ಟು ಹೋಗ್ಬೇಡಿ. ಫಸ್ಟ್ ಸ್ಟೇಜಲ್ಲಿ ಇದ್ದಾಗ ನಿಮಗೆ ಡಯಟ್ ನಾನು ಏನು ಹೇಳಿದ್ದೀನ, ಚೇಪೆಹಣ್ಣು ಚಿಗುರಿನ ಎಲೆ ಕಷಾಯ, ಸೀತಾಫಲ ಚಿಗುರೆ ಕಷಾಯನ ಕುಡಿಯೋದು ಒಂದು. ಮತ್ತೆ ಸೆಕೆಂಡ್ ಸ್ಟೇಜಲ್ಲಿ ಇದ್ದಾಗ ನೀವು ಇದನ್ನು ಮಾಡಿಕೊಂಡೇ ನಿಮ್ಮ ಟ್ಯಾಬ್ಲೆಟ್ ಒಂದು ಟೈಮ್ ತಗೊಳಕ್ ಹೇಳಿರೋದನ್ನ ತಗೊಳ್ಳಿ. ಟ್ಯಾಬ್ಲೆಟ್ ತಗೊಂಡೆ ನೀವು ಚಿಗುರೆಲೆ ರಸನ ಕುಡ್ಕೊಂಡು, ಅಂದರೆ ಕಷಾಯ ಏನು ಮಾಡಿರ್ತೀವೋ ಕುಡ್ಕೊಂಡು ನೀವು ಕಂಟ್ರೋಲ್ನ ತರಬಹುದು. ಸೊ ಕಿಡ್ನಿಗೆ ಎಫೆಕ್ಟ್ ಮಾಡ್ಕೊಂಡಿರ ನೋಡ್ಕೊಳ್ಳಿ, ವಾಕಿಂಗ್ ಮಾಡಿಕೊಂಡು ಇದೆಲ್ಲ ಮಾಡ್ಕೊಳ್ಳಿ. ಮತ್ತು ಇನ್ನೇನಪ್ಪ ಅಂತಂದರೆ, ಕಿಡ್ನಿಯಲ್ಲಿ ಪ್ರೆಷರ್ ಬೀಳ್ತಾ ಬೀಳ್ತಾ ನಿಧಾನಕ್ಕೆ ಅದು ಕಿಡ್ನಿನ ಹಾಳು ಮಾಡ್ತಾ ಬರುತ್ತೆ. ಮತ್ತು ಡಯಾಲಿಸಿಸ್ ಮಾಡಬೇಕು ಅಂತ ಹೇಳ್ತಾರೆ, ಇವೆಲ್ಲ ಪ್ರಾಬ್ಲಮ್ಸ್ಗಳು ಬರ್ತದೆ. ಸೊ ನೀವು ಅಲ್ಲಿವರೆಗೂ ಹೋಗೋದಕ್ಕಿಂತ ಡಾಕ್ಟರ್ಸ್ ಏನು ಗೈಡ್ಲೈನ್ ಕೊಟ್ಟಿದ್ದಾರೋ ಅದನ್ನು ನಡ್ಸ್ಕೊಂಡು ಹೋಗಿ. ಆದಷ್ಟು ನಿಮ್ಮ ಶುಗರ್ ಲೆವೆಲನ್ನು ಇನ್ನೂರರ ಒಳಗಡೆ, ಅಂದರೆ ಟೂ ಹಂಡ್ರೆಡ್ ಒಳಗಡೆ ಇಟ್ಕೊಳ್ಳಿ. ತುಂಬ ಅಂದರೆ ತುಂಬ ಆಗುತ್ತೆ, ನಿಮ್ಮ ಕೈಲಿ ಆಗುತ್ತೆ. ನಾವು ಯಾವಾಗ ಆಗಲ್ಲ ಅಂತೇಳಿ ಲೇಸಿಯಾಗಿ ಕುತ್ಕೊಂತೀವೋ ಅವತ್ತು ಆಗೋದೇ ಇಲ್ಲ. ನೀವು ಮನ್ಸು ಮಾಡಿದ್ರೆ ಖಂಡಿತವಾಗ್ಲೂ ಆಗುತ್ತೆ, ಆಗಿದೆ. ನಾವು ನೋಡಿದೀವಿ, ನಮ್ಮ ಬ್ರದರ್ಸು ನಮ್ಮ ಸಿಸ್ಟರ್ ಯಾರ್ಯಾರಿದ್ದಾರೋ ಸುಮಾರು ಜನ ಶುಗರ್ ಪೇಷಂಟ್ಗಳು ಕೂಡ ಇದನ್ನ ಮಾಡಿಕೊಂಡೇ ಮುಂದಕ್ಕೆ ಹೋಗ್ತಿದ್ದಾರೆ. ಸೊ ಸ್ವಲ್ಪ ಶುಗರ್ ಇರೋರು ಮಾತ್ರ, ಸಕ್ಕರೆ ಕಾಯಿಲೆಯಲ್ಲಿ ಬಳಲುತ್ತಿರುವಂತಹ ಜನಗಳು ಏನಿದ್ದಾರೆ ಇದನ್ನ ನೋಡಿ ಅಟ್ಲೀಸ್ಟ್ ನಾನು ಒಂದು ನೈಂಟಿ ಪರ್ಸೆಂಟಲ್ಲಿ ಅಟ್ಲೀಸ್ಟ್ ಟ್ವೆಂಟಿ ಪರ್ಸೆಂಟ್ ಆದರೂ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಹೇಳಿ ಹೇಳ್ತಾ ಇದ್ದೇನೆ. ನಂದು ನೆಕ್ಸ್ಟ್ ವಿಡಿಯೋ ಬರ್ತಾ ಇದೆ, ಬಿ ಪಿ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಅದರಲ್ಲಿ ಬಿ ಪಿಯಿಂದ ನಿಮ್ಗೆ ಏನು ತೊಂದರೆ ಬರುತ್ತೆ, ಬಿ ಪಿ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಏನೇನು ತಗೊಂಡಿಲ್ಲ ಅಂದರೆ ಏನಾಗ್ಬೋದು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನನ್ನ ವಿಡಿಯೋನ ಫಾಲೋ ಮಾಡ್ತಾ ಇರಿ. ಫಾಲೋ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.